Hello everyone, welcome back to my YouTube channel. ನಾನು ಅಂಕಿತಾ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ತುಂಬ ಜನ ರಿಕ್ವೆಸ್ಟ್ ಆಗಿದೆ ಇದು. ಸೊ ನೀವು ತಮ್ಲೈನ್ ಹೇಗೆ ಮಾಡ್ತೀರಾ ಅಂತ ರಿಕ್ವೆಸ್ಟ್ ಬಂದಿದೆ. ಹಾಗಾಗಿ ಇವತ್ತು ತಮ್ಲೈನ್ನ ಹೇಗೆ ಮಾಡೋದು ಮೊಬೈಲಲ್ಲಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಏನಿಲ್ಲ, ಫಸ್ಟು ನೀವು ನಿಮ್ಮ ಹತ್ರ ಆಲ್ರೆಡಿ ಇದ್ದರೆ ಓಕೆ, ಪಿಕ್ಸಲ್ ಲ್ಯಾಬ್ ಅಂತ ಒಂದು ಆ್ಯಪ್ನ ನೀವು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಇಲ್ಲಿ ಕಾಣ್ತಾ ಇದೆಯಲ್ಲ, ಈ ಥರ ಇರುತ್ತೆ. ಸೊ ಪಿಕ್ಸಲ್ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅದನ್ನು ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿದ್ರೆ ಈ ಥರ ಇಂಟರ್ಫೇಸ್ ಬರುತ್ತೆ. ಸೊ ಇದನ್ನು ಡಿಲೀಟ್ ಮಾಡ್ಕೊಳ್ಳೋಣ. ಈ ಥರ ಇರುತ್ತೆ. ಸೊ ಇಲ್ಲಿ ಮೇಲೆ ಡಿಲೀಟ್ ಅಂತ ಆಪ್ಷನ್ ಇದೆ, ಕಾಣ್ತಿರ್ಬೋದು, ಒಂಥರ ಪೆನ್ಸಿಲ್ ಪಕ್ಕದಲ್ಲಿದೆ. ಇದನ್ನು ಡಿಲೀಟ್ ಮಾಡ್ಕೊಳ್ಳೋಣ. ಅದನ್ನು ಪ್ರೆಸ್ ಮಾಡಿ ಈ ಥರ ಓಕೆ ಕೊಟ್ಟರೆ ಅದು ಡಿಲೀಟ್ ಆಗುತ್ತೆ. ಸೊ ಈಗ ಮೇಲೆ ಮೂರು ಡಾಟ್ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಸೊ ಇಲ್ಲಿ ಇಮೇಜ್ ಸೈಜ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಇಮೇಜ್ ಸೈಜ್ ಸೆಲೆಕ್ಟ್ ಮಾಡಿದ್ರೆ ಸೊ ಇಲ್ಲಿ ಕಸ್ಟಮ್ ಅಂತ ಇದೆ ನೋಡಿ, ಅದನ್ನು ಕ್ಲಿಕ್ ಮಾಡಿ. ಸೊ ಇದರಲ್ಲಿ ನಾವು ಯೂಟ್ಯೂಬ್ ತಮ್ಲೈನ್ ಮಾಡ್ತಾಯಿದ್ದೀನಿ. ಹಾಗೆ ಯೂಟ್ಯೂಬ್ ತಮ್ಲೈನ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಓಕೆ ಬಟನ್ ಮೇಲೆ ಕೊಟ್ಟರೆ ಸೊ ಯೂಟ್ಯೂಬ್ ತಮ್ಲೈನ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಬಂದು ನಿಂತ್ಕೊಳ್ಳುತ್ತೆ. ಸೊ ಈಗ ನಾನು ಏನು ಮಾಡ್ತೀನಿ, ಈ ಕಲರ್ ನನ್ನ ಗ್ರೀನಲ್ಲಿದೆ, ಇದರಲ್ಲೇ ಇದ್ದರೆ ಇದರಲ್ಲೇ ಮಾಡ್ಬೋದು. ಬಟ್ ನಂಗೆ ಸ್ವಲ್ಪ ಡಾರ್ಕ್ ಆಗಬೇಕು ಅಂತ ಹೇಳಿದ್ರೆ ಇಲ್ಲಿ ಕೆಳಗಡೆ ಕಾಣ್ತಿದೆ ನೋಡಿ ಎ ಅಂತ, ಇದು ಟೆಕ್ಸ್ಟ್ಗೆ ಈ ಕಾಪಿ ಪೇಸ್ಟ್ ಥರ ಕಾಣುತ್ತೆ ನೋಡಿ. ಇದನ್ನು ಕ್ಲಿಕ್ ಮಾಡಿದ್ರೆ ನಾವು ಇಲ್ಲಿ ಕಲರ್ ಆಪ್ಷನ್ ಅಂತಿದೆ, ಫಸ್ಟ್ನೇ ಆಪ್ಷನ್, ಅದನ್ನು ಕ್ಲಿಕ್ ಮಾಡಿಕೊಂಡ್ರೆ ಸೊ ನಮ್ಗೆ ಯಾವ ಕಲರ್ ಬೇಕೋ ಆ ಕಲರ್ ಚೇಂಜ್ ಆಗುತ್ತೆ. ಸೊ ನಿಮ್ಗೆ ಯಾವ ಕಲರ್ ಇಷ್ಟನೋ ಆ ಕಲರು ನೀವು ಇಟ್ಕೊಳ್ಬೋದು. ನಾನಿವತ್ತು ಬ್ಲೂ ತೊಗೊಳ್ತೀನಿ ಅಥವಾ ರೆಡ್ ತೊಗೊಳ್ತೀನಿ ಡಾರ್ಕಾಗಿ. ನಾನಿವತ್ತು ರೆಡ್ ತೊಗೊತೀನಿ. ಕ್ಲಿಕ್ ಮಾಡಿ ಓಕೆ ಕೊಟ್ಟರೆ ಸೊ ರೆಡ್ಡು ಬಂದು ನಿಂತ್ಕೊಳ್ಳುತ್ತೆ. ಈಗ ನಾನು ಫೋಟೋ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಸೊ ಇಲ್ಲಿ ಮೇಲ್ಗಡೆ ಕಾಣ್ತಿದೆಯಲ್ಲ ಪ್ಲಸ್, ಇದನ್ನು ಕ್ಲಿಕ್ ಮಾಡಿ ಫ್ರಮ್ the gallery ಅಂತ ಬರುತ್ತೆ. ಸೊ ಫ್ರಮ್ the ಗ್ಯಾಲರಿಗೆ ಹೋಗಿ ಅಲ್ಲಿ ನಿಮ್ಗೆ ಯಾವ ಫೋಟೋ ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಇದೊಂದು ಸೆಲೆಕ್ಟ್ ಮಾಡ್ಕೊಳ್ತೀನಿ. ಸೊ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ರೈಟ್ ಬಟನ್ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡಬೇಕು ಓಕೆ ಅಂತ. ಸೊ ಇದು ಬರುತ್ತೆ. ನೀವು ಈ ಥರ ಡ್ರ್ಯಾಗ್ ಮಾಡ್ಕೋಬೇಕು. ಚಿಕ್ಕದು ಬೇಕಾದರೆ ಚಿಕ್ಕದು ಮಾಡ್ಕೊಳ್ಬೋದು ನೋಡಿ, ಚಿಕ್ಕದು ಬೇಕಾದರೆ ಚಿಕ್ಕ ಮಾಡ್ಕೊಂಡ್ರು, ಫುಲ್ಲು ಪೇಜ್ ಬೇಕಂದರೆ ನೀವು ಫುಲ್ ಪೇಜ್ ಕೂಡ ಮಾಡ್ಕೊಳ್ಬೋದು. ಈ ಥರ ಡ್ರ್ಯಾಗ್ ಮಾಡ್ಕೊಂಡು ಹೋದರೆ ಫುಲ್ ಪೇಜ್ ಕೂಡ ಆಗುತ್ತೆ ನೋಡಿ. ಈ ಥರ ಸೆಟ್ ಮಾಡ್ಕೋಬೇಕು ಎಲ್ಲಿಗೆ ಬೇಕು ಅಲ್ಲಿಗೆ. ಸೊ ಈಗ ನಾನು ಸೆಟ್ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನನಗೆ ಇನ್ನೂ ಒಂದು ಫೋಟೋ ಬೇಕು, ಹಾಗಾಗಿ ಫೋಟೋಸ್ನ ಗ್ಯಾಲರಿಯಿಂದ ತೊಗೊಳ್ತೀನಿ. ರಾಧೆ ಫೋಟೋ ತೊಗೊತೀನಿ, because ನಾನು ಇವತ್ತು ರಾಧೆ ಬಗ್ಗೆ ವಿಡಿಯೋ ಮಾಡ್ತಾ ಇರೋದ್ರಿಂದ. ಸೊ ರಾಧೆ ಫೋಟೋ ತೊಗೊಂಡಿದ್ದೀನಿ.
ನನಗೆಷ್ಟು ಬೇಕು ಸೈಜ್ ಅದನ್ನು ಕ್ರಾಪ್ ಮಾಡ್ಕೋಬೇಕು. ಈ ಥರ ಆ ಕಡೆ ಈ ಕಡೆ ಈ ಥರ ರೌಂಡ್ ರೌಂಡ್ ಇದೆ ನೋಡಿ, ಅದನ್ನು ಕ್ರಾಪ್ ಮಾಡಿಕೊಂಡ್ರೆ ಕ್ರಾಪ್ ಮಾಡ್ಕೊಂಡು ಇದು ಓಕೆ ಕೊಟ್ಟರೆ ಆಯಿತು. ಸೊ ಈಗ ಇದನ್ನು ಎಲ್ಲಿ ಬೇಕೋ ಅಲ್ಲಿ ನಿಲ್ಲಿಸ್ಕೊಳ್ಬೇಕು,
ಎಲ್ಲಿ ಬೇಕೋ ಅಲ್ಲಿ ಸೆಟ್ ಮಾಡ್ಕೊಳ್ಬೇಕು. ಸೊ ಒಂದು ಸೆಟ್ ಬೈ ಮಿಸ್ಟೇಕ್ ಹೋಯಿತು ಅಂತ ಹೇಳಿದ್ರೆ ಇಲ್ಲಿ ಆರೋ ಮಾರ್ಕ್ ಇದೆಯಲ್ಲ, ಅದನ್ನು ಪ್ರೆಸ್ ಮಾಡಿದ್ರೆ ನಾವೇನೋ ಪ್ರೀವಿಯಸ್ ಎಡಿಟ್ ಮಾಡಿದ್ರೆ ಮತ್ತೆ ವಾಪಸ್ ಬರುತ್ತೆ.
ಫೋಟೋ ಮತ್ತೆ ಇನ್ನೊಂದು ತೊಗೊಂಡು ಅದನ್ನು ನಾನು ಈ ಥರ ಕ್ರಾಪ್ ಮಾಡಿಕೊಂಡು, because ಇದು ಎಕ್ಸ್ಟ್ರಾಸ್ ಎಲ್ಲ ಬೇಡ ನನಗೆ, ಹಾಗಾಗಿ ಕ್ರಾಪ್ ಮಾಡ್ತಾಯಿದ್ದೀನಿ. ಓಕೆ ಕೊಟ್ಟು ಅದನ್ನು ಈ ಕಡೆ ನಿಲ್ಲಿಸ್ಕೊತೀನಿ. ಸೊ ನೋಡಿ, ಈ ಕಡೆ ನಿಲ್ಲಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನೇನಾದರೂ ಬರಿಬೇಕು ಅಂದರೆ ಲೆಟರ್ಸಲ್ಲಿ ಬರಿಬೇಕು. ಹಾಗಾಗಿ ನಾನು ಇಲ್ಲಿ ಮೇಲೆ ಪ್ಲಸ್ ಕಾಣ್ತಿದೆಯಲ್ಲ, ಮತ್ತು ಅದನ್ನೇ ಕ್ಲಿಕ್ ಮಾಡಿ ಇಲ್ಲಿ ಟೆಕ್ಸ್ಟ್ ಅಂತ ಇದೆ ನೋಡಿ, ಟೆಕ್ಸ್ಟ್ನ ಕ್ಲಿಕ್ ಮಾಡ್ಕೊಳ್ತೀನಿ. ಇಲ್ಲಿ ಡಬಲ್ ಟ್ಯಾಪ್ ಮಾಡಿದ್ರೆ ಸೊ ನ್ಯೂ ಟೆಕ್ಸ್ಟ್ ಅಂತ ಬರುತ್ತೆ, ಅದನ್ನು ಡಿಲೀಟ್ ಮಾಡ್ಕೊಳ್ಬೇಕು. ಡಿಲೀಟ್ ಮಾಡಿಬಿಟ್ಟು ಏನು ಬರಿಬೇಕು ಅಂತ ಇಲ್ಲಿ ಟೈಪ್ ಮಾಡ್ಕೊಳ್ಬೇಕು.
ಸೊ ನಾನಿವತ್ತು ರಾಧೆ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗಾಗಿ ನಾನಿಲ್ಲಿ ರಾಧೆಗೆ ಡ್ರೆಸ್ ಹಾಗೂ ಮೇಕಪ್ ಮಾಡುವ ರೀತಿ ಅಂತ ನಾನು ಬರಿಬೇಕು. ನಾನೇನು ಮಾಡ್ತೀನಿ, ರಾಧೆಗೆ ಡ್ರೆಸ್ ಹಾಗೂ ಮೇಕಪ್ ಅಂತ ಒಂದು ಲೈನ್ ಮಾಡ್ಕೊತೀನಿ. Because lengthy ಜಾಸ್ತಿ ಆಗಿದ್ರೆ, ಸೈಜ್ ಜಾಸ್ತಿ ಮಾಡಿದ್ರೆ ಔಟ್ ಆಫ್ ಲೈನ್ ಹೋಗುತ್ತೆ. ಹಾಗಾಗಿ ಫಸ್ಟ್ ನಾನು ಏನು ಮಾಡಿಕೊಂಡೆ, ರಾಧೆಗೆ ಡ್ರೆಸ್ ಹಾಗೂ ಮೇಕಪ್ ಅಂತ ಒಂದು ಲೈನ್ ಮಾಡಿಕೊಂಡು ಅದನ್ನು ಸೇವ್ ಮಾಡಿಕೊಂಡೆ. ಅದಾದಮೇಲೆ ಮತ್ತೆ ಟೆಕ್ಸ್ಟ್ಗೆ ಹೋಗಿ ಸಿಲ ಸೆಲೆಕ್ಟ್ ಮಾಡಿ ಮಾಡುವ ರೀತಿ ಅನ್ನೋದನ್ನು ಇನ್ನೊಂದು ಲೈನಾಗಿ ನಾನು ಕನ್ವರ್ಟ್ ಮಾಡಿಕೊಂಡೆ.
ನೋಡಿ, ಈ ಥರ ಎಲ್ಲಿ ಬೇಕೋ ಅಲ್ಲೇ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಸೆಲೆಕ್ಟ್ ಮಾಡಿಕೊಂಡು ಅದ್ರ ಮೇಲೇ ಕ್ಲಿಕ್ ಮಾಡಿ. ಸೊ ಇಲ್ಲಿದೆ ನೋಡಿ, ಎ ಅಲ್ಲಿ ಅಂದರೆ ನಾವು ಟೆಕ್ಸ್ಟ್ ಬಗ್ಗೆ ಇವಾಗ ನಾವು ಎಡಿಟ್ ಮಾಡ್ತಾ ಇರೋದಲ್ವ, ಅದಕ್ಕೆ ಎ ಇಲ್ಲಿದೆ ಎ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಈ ಥರ ಹೋದರೆ ಸೈಜ್ನ ನೀವು ಇನ್ಕ್ರೀಸ್ ಮಾಡ್ಕೊಬೋದು, ಫಾಂಟ್ ಸೈಜು. ಸೊ ನಾನಿಲ್ಲಿ ಒಂದು ಸಿಕ್ಸ್ಟಿ ಫೈವ್ ಇಟ್ಕೊಳ್ತೀನಿ, ಆಮೇಲೆ ಓಕೆ ಕೊಡ್ತೀನಿ. ಸೊ ಇನ್ನೊಂದು ಮಾಡಿದ್ನಲ್ಲ ಅದನ್ನು ಕ್ಲಿಕ್ ಮಾಡ್ತೀನಿ, ಅದನ್ನು ಸಿಕ್ಸ್ಟಿ ಫೈವ್ ಇಟ್ಕೊಳ್ತೀನಿ, ಕ್ಲಿಕ್ ಮಾಡ್ಕೊತೀನಿ. ಈಗ ಹಂಗೆ ಸ್ಕ್ರೋಲ್ ಮಾಡಿದ್ರೆ ಇಲ್ಲಿ ಬಿ ಅಂತಿದೆ, ಅಂದರೆ ಬೋಲ್ಡ್ ಅಂತ. ಕ್ಲಿಕ್ ಮಾಡಿ ಬೋಲ್ಡ್ ಸೆಲೆಕ್ಟ್ ಮಾಡಿ. ಯಾವ ಲೆಟ್ರನ್ನ ನೀವು ಬೋಲ್ಡ್ ಮಾಡಬೇಕು ಅದ್ರ ಮೇಲೆ ಕ್ಲಿಕ್ ಮಾಡಿ ಬೋಲ್ಡ್ ಆಪ್ಷನ್ಗೆ ಕೊಟ್ಟು ಈ ಥರ ಓಕೆ ಕೊಡಬೇಕು. ಸೊ ಬೋಲ್ಡ್ ಆಯಿತು. ಈಗ ಇದನ್ನು ಕಲರ್ ಚೇಂಜ್ ಮಾಡೋಣ ನಾವು. ಸ್ಟ್ರೋಕ್ ಅಂತ ಇದೆ ನೋಡಿ, ಇಲ್ಲಿ ಸ್ಟ್ರೋಕ್ ಅಂತ ಇದೆ, ಇದನ್ನು ಕ್ಲಿಕ್ ಮಾಡಿ. ಇದು ಏಬ್ ಅನೇಬಲ್ ಇದೆ, ಏಬಲ್ ಮಾಡ್ಕೊಳ್ಬೇಕು. ಏಬಲ್ ಮಾಡಿಕೊಂಡು ಹಿಂಗೆ ಬಂದರೆ ನಿಮ್ಗೆ ಯಾವ ಕಲರ್ ಬೇಕು ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ನೋಡಿ, ಬ್ಲೂ ಆಯಿತು. ಸೊ ಅದಾದಮೇಲೆ ಸ್ಟ್ರೋಕ್ ವಿಡ್ತ್ ಅಂತ ಇದೆ ನೋಡಿ, ನಾಲ್ಕಿದೆ. ನಾನೊಂದು ಹನ್ನೆರಡು ಹದಿನೈದು ಮಾಡ್ಕೊತೀನಿ, ಹದಿನೈದು ಮಾಡ್ಕೊತೀನಿ. ಕಲರ್ ಕೂಡ ಚೇಂಜ್ ಆಯಿತು. ಇದನ್ನು ಅಷ್ಟೇ ಸ್ಟ್ರೋಕ್ ಮೇಲೆ ಕ್ಲಿಕ್ ಮಾಡ್ತೀನಿ, ಏಬಲ್ ಮಾಡ್ಕೊತೀನಿ, ಬ್ಲೂ ಮೇಲೆ ಕ್ಲಿಕ್ ಮಾಡ್ತೀನಿ, ಫಿಫ್ಟೀನ್ ಇಟ್ಕೊತೀನಿ ರೇಂಜು.
ಮತ್ತು ಓಕೆ ಕೊಡ್ತೀನಿ. ಸೊ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ. ಕಲರ್ ನೀವು ಬೇಕಾದ್ರೆ ಯಾವ್ದು ಬೇಕೋ ಚೇಂಜ್ ಮಾಡ್ಕೊಳ್ಬೋದು. ಮತ್ತು ಸ್ಟ್ರೋಕ್ ಮೇಲೆ ಕ್ಲಿಕ್ ಮಾಡಿ ನೀವು ಕಲರ್ ಬೇರೆ ಬೇರೆ ಯಾವುದಾದ್ರೂ ಬೇಕಂದರೆ ರೆಡ್ಡಾ ಗ್ರೀನಾ ಯಾವ್ದು ಬೇಕಾದ್ರೂ ನೀವು ಸೆಲೆಕ್ಟ್, ಬ್ಲ್ಯಾಕು ಯಾವ್ದು ಬೇಕಾದ್ರೂ ಇಷ್ಟು ಕಲರಲ್ಲಿ ಯಾವ್ದು ಬೇಕಾದ್ರೂ ನೀವು ಸೆಲೆಕ್ಟ್ ಮಾಡ್ಕೊಬೋದು. ನನಗೆ ಬ್ಲೂ ಇಷ್ಟ, ಹಾಗಾಗಿ ನಾನು ಬ್ಲೂನೇ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಓಕೆ ಕೊಟ್ಟಿದ್ದೀನಿ. ಸೊ ಓಕೆ ಕೊಟ್ಟಿದ್ದೀನಿ, ನೋಡ್ತಿರ್ಬೋದು. ಇದನ್ನು ಸ್ವಲ್ಪ ಈ ಥರ ಡ್ರ್ಯಾಗ್ ಮಾಡ್ಕೊಳ್ಳಿ. ಸೊ ಇಷ್ಟೇ, ಈ ಥರ ಮಾಡಿದ್ರೆ ಸಾಕಾಗತ್ತೆ. ಆಮೇಲೆ ಸೊ ಇಲ್ಲಿ ಫೋಟೋಸ್ ಹಾಕಿದ್ದೀನಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ನಾನು ಸ್ಟ್ರೋಕ್ ಅಂತಿದೆಯಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ ಅದು ಕೂಡ ಏಬಲ್ ಮಾಡಿಕೊಂಡು, ಸೊ ನಾನು ಈ ಇದಕ್ಕೆ ಅಂದರೆ ರಾಧೆ ಫೋಟೋ ಹಾಕಿದ್ದೀನಲ್ಲ ಅದಕ್ಕೆ ಶೇಪ್ ಯಾವ ಥರ ಕೊಡೋದು ಅಂತ. ಸೊ ವೈಟ್ ಮೇಲೆ ಕ್ಲಿಕ್ ಮಾಡಿ ಅದನ್ನೊಂದು ನೋಡಿ ಇಲ್ಲಿ ಕಾಣಿಸ್ತಿದೆಯಲ್ಲ ಎಡ್ಜು, ಅದು ಚೇಂಜ್ ಆಗ್ತಾ ಇದೆ ನೋಡಿ ಕಲರ್. ಸೊ ಒಂದು ನಾನು ಒಂದು ಟೆನ್ ಇಟ್ಕೊತೀನಿ ಸಾಕು. ಇದು ಪಿಂಕ್ ಬೇಕಾದರೆ ಪಿಂಕ್ ಹಾಕ್ಕೊಬೋದು, ವೈಟ್ ಬೇಕಾದರೆ ವೈಟ್ ಹಾಕ್ಕೊಬೋದು. ಸೊ ವೈಟೇ ಇರಲಿ. ನಾನು ಇದನ್ನು ಹಾಗೆ ಮಾಡಿಕೊಂಡು ಸ್ಟ್ರೋಕ್ ಮಾಡಿಕೊಂಡು ನನಗೆ ವೈಟ್ ಬೇಕು, ವೈಟ್ ಸೆಲೆಕ್ಟ್ ಮಾಡಿಕೊಂಡೆ, ಟೆನ್ಗೆ ಇಟ್ಕೊಂಡೆ, ಓಕೆ ಕೊಟ್ಟೆ. ಸೊ ನೋಡಿ ಎಷ್ಟು ಸಖತ್ತಾಗಿ ಕಾಣಿಸ್ತಿದೆ ಅಂತ. ಇನ್ನೊಂದು ಕನ್ನಡದಲ್ಲಿ ಹಾಕಿದ್ದೀನಿ, ಇಂಗ್ಲೀಷಲ್ಲಿ ಕೂಡ ಹಾಕ್ತೀನಿ. ಡಬಲ್ ಕ್ಲಿಕ್, ಇದನ್ನು ಡಿಲೀಟ್ ಮಾಡಬೇಕು. ಮತ್ತು out how to dress up Radha for kids ಅಂತ ಹಾಕ್ತೀನಿ, ಓಕೆ ಕೊಡ್ತೀನಿ. ಸೊ ಎಲ್ಲಿ ಬೇಕೋ ಅಲ್ಲಿ ಸೆಟ್ ಮಾಡ್ಕೊಳ್ತೀನಿ, ಅದನ್ನು ಕೂಡ ಇಲ್ಲಿ ಸೆಟ್ ಮಾಡಿಕೊಂಡು ಮತ್ತೆ ಇಲ್ಲಿ ನಾನೇನು ಮಾಡ್ತೀನಿ, ಸೈಜ್ ಕೂಡ ಜಾಸ್ತಿ ಮಾಡ್ಕೊಳ್ತೀನಿ, ಒಂದು ಸಿಕ್ಸ್ಟಿ ಇಟ್ಕೊಳ್ತೀನಿ, ಓಕೆ ಕೊಡ್ತೀನಿ. ಅದಾದಮೇಲೆ ಬೋಲ್ಡ್ ಇಟ್ಕೊತೀನಿ, ಬೋಲ್ಡ್ ಮಾಡ್ಕೊಳ್ತೀನಿ, ಓಕೆ ಕೊಡ್ತೀನಿ. ಮತ್ತು ಸ್ಟ್ರೋಕಿಗೆ ಹೋಗ್ತೀನಿ ಅದೇ ಲೈನಲ್ಲಿ. ಸೊ ಏಬಲ್ ಮಾಡ್ಕೊತೀನಿ, ಅದನ್ನೊಂದು ಟೆನ್ ಫಿಫ್ಟೀನ್ ಮಾಡ್ಕೊತೀನಿ. ಸೊ ಕಲರ್ ರೆಡ್ ಕೊಡ್ತೀನಿ. How to dress up Radhe for kids ಅಂತ ಕೊಟ್ಟಿದ್ದೀನಿ. ಸೊ ಈಗ ತಮ್ಲೈನ್ ರೆಡಿ ಆಯಿತು. ಈಗ ನಾವೇನು ಮಾಡ್ಕೊಳ್ಬೇಕು, ಇಲ್ಲಿ ಮೇಲ್ಗಡೆ ಇದೆಯಲ್ಲ, ಸೊ ಇದನ್ನು ಕ್ಲಿಕ್ ಮಾಡಿ ಸೇವ್ ಆ್ಯಸ್ ಪ್ರಾಜೆಕ್ಟ್ ಅಂತಿದೆ, ಬೇಡ ನಮಗೆ ಸೇವ್ ಆ್ಯಸ್ ಎ ಇಮೇಜ್, ಬರೀ ಇಮೇಜ್ ಬೇಕು. ಹಾಗಾಗಿ ನಾನು ಸೇವ್ ಆ್ಯಸ್ ಇಮೇಜ್ ಕೊಡ್ತೀನಿ, ಸೇವ್ ಟು ಗ್ಯಾಲರಿ ಕೊಡ್ತೀನಿ. ಗ್ಯಾಲರಿಯಲ್ಲಿ ಸೇವ್ ಆಗಿರುತ್ತೆ. ಸೊ ಈಗ ನಾನು ಗ್ಯಾಲರಿಯಲ್ಲಿ ಸೇವ್ ಆಗಿದೆ ಇಲ್ಲ ಅಂತ ನೋಡೋಣ. ನೋಡಿ ಆಲ್ಬಮ್ ಇಲ್ಲಿ ಸೇವ್ ಆಗಿದೆ, ಸೇವ್ ಆಗಿದೆ ನೋಡಿ, ಕಾಣ್ತಿರ್ಬೋದು, ಸೇವ್ ಆಗಿದೆ. ಸೊ ಇಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು. ಸೊ ಇದನ್ನು ನಾವು ತಮ್ಲೈನಾಗಿ ಯೂಸ್ ಮಾಡ್ಬೋದು. ಎಷ್ಟು ಸಿಂಪಲ್ಲಾಗಿ ಈಸಿಯಾಗಿ ತಮ್ಲೈನ್ ಮಾಡ್ಬೋದಲ್ವ. I hope ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Love you all, take care, bye.